ಹೇ ಗೈಸ್, ಎಲ್ಲರಿಗೂ ನನ್ ಚಾನಲ್ ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ತೀನಿ. ಸೊ ಯಾರೆಲ್ಲ personal reading ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಜಸ್ಟ್ ಫಾರ್ ತ್ರೀ ಹಂಡ್ರೆಡ್ ರುಪೀಸ್ಗೆ personal reading consultation charges ನ ಇಟ್ಟಿದೀವಿ. ನೀವು ತ್ರೀ ಹಂಡ್ರೆಡ್ ರುಪೀಸ್ ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫ್ ಅಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತ ಅಂತ ಅಂದ್ರೆ ಈ ಒಂದು ಮುನ್ನೂರು ರೂಪಾಯಿನ ಪೇ ಮಾಡಿ ನೀವು ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಎಷ್ಟೇ ಕ್ವಶನ್ಸ್ ಕೇಳಬೇಕು, ಎಷ್ಟೊತ್ತೇ ಮಾತಾಡ್ಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. ಈ ಒಂದು ತ್ರೀ ಹಂಡ್ರೆಡ್ ರುಪೀಸ್ ಆಫರ್ ಬಂದು ಈ ಒಂದು ಮಂತ್ ಇಪ್ಪತ್ನಾಲ್ಕನೇ ತಾರೀಕು ಒಳಗೆ ಮಾತ್ರ ಈ ಒಂದು ತ್ರೀ ಹಂಡ್ರೆಡ್ ರುಪೀಸ್ reading ಇರುತ್ತೆ. ಸೊ ನೀವು ತ್ರೀ ಹಂಡ್ರೆಡ್ ರುಪೀಸ್ reading ಬೇಕಂದ್ರೆ ಈ ಒಂದು ಇಪ್ಪತ್ನಾಲ್ಕನೇ ತಾರೀಕು ಒಳಗಡೆ ಯಾರೆಲ್ಲ ಕಾಲ್ ಮಾಡ್ತೀರಾ, ಮೆಸೇಜ್ ಮಾಡ್ತೀರಾ, ನಿಮ್ಮೆಲ್ಲರಿಗೂ ತ್ರೀ ಹಂಡ್ರೆಡ್ ರುಪೀಸ್ಗೆ ರೀಡಿಂಗ್ ಸಿಗುತ್ತೆ. ಸೊ ಅದಾದ್ಮೇಲೆ ತ್ರೀ ಹಂಡ್ರೆಡ್ ರುಪೀಸ್ಗೆ ರೀಡಿಂಗ್ ಇರೋದಿಲ್ಲ. ಸೊ ಯುಟಿಲೈಸ್ ಮಾಡ್ಕೊಳ್ಳಿ ಆದಷ್ಟು ಬೇಗ ಎಲ್ಲಾರು ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋ ಯಾರಿಗೆ ರೆಸೊನೇಟ್ ಆಗತ್ತಪ್ಪ ಅಂತ ಅಂದ್ರೆ, ಯಾರೆಲ್ಲ ಎಕ್ಸ್ ಪರ್ಸನ್ ಬಗ್ಗೆ ಯೋಚನೆ ಮಾಡ್ತಾ ಇದ್ರ, ಥಿಂಕ್ ಮಾಡ್ತಾ ಇದ್ರ, ನಿಮ್ಮ ಮಾಜಿ ಪ್ರೇಮಿ ಬಗ್ಗೆ ಯೋಚನೆ ಮಾಡ್ತಾ ಇದ್ರ, ಆ ಒಂದು ವ್ಯಕ್ತಿಯ ಲೇಟ್ ನೈಟ್ ಥಾಟ್ಸ್ ಏನು ಅಂದ್ರೆ, ತಡರಾತ್ರಿಯಲ್ಲಿ ನಿಮ್ಮ ಮಾಜಿ ಪ್ರೇಮಿ ಏನೆಲ್ಲ ಯೋಚನೆ ಮಾಡ್ತಾರೆ ಅವರ ಜೀವನದ ಬಗ್ಗೆ, ನಿಮ್ ಬಗ್ಗೆ, ಸೊ ಅನ್ನೋದ್ರ ಬಗ್ಗೆ ಇರುತ್ತೆ ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಸೊ ಇವಾಗ ನೋಡೋಣ. ಸೊ ನಿಮ್ಮ ಎಕ್ಸ್ ಪರ್ಸನ್ ಅವರ ಲೇಟ್ ನೈಟ್ ಥಾಟ್ಸ್ ಏನಿದೆ, ಅವರು ತಡರಾತ್ರಿಯಲ್ಲಿ ಏನೆಲ್ಲ ಯೋಚನೆ ಮಾಡ್ತಾರೆ, ಥಿಂಕ್ ಮಾಡ್ತಾರೆ ನಿಮ್ಮ ವಿಚಾರವಾಗಿ, ಅವರ ಜೀವನದ ವಿಚಾರವಾಗಿ ಅನ್ನೋದನ್ನ ನೋಡೋಣ. Let's begin. So bottom of the card Queen of Cups ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ರ, ಕ್ವೀನ್ ಆಫ್ ಕಪ್ಸ್ ಇದೆ bottom of the card, and I have Seven of Swords. Okay, yeah, Chariot, Seven of Cups, Page of Cups, Hermit ಮತ್ತೆ Eight of Wand. Okay, so ಇಷ್ಟು ಕಾರ್ಡ್ಸ್ ಬಂದಿದಾವೆ ನಿಮ್ಮ ಎಕ್ಸ್ ಪರ್ಸನ್ ವಿಚಾರವಾಗಿ. ಓಕೆ ಓಕೆ ಗೈಸ್, ಸೊ ನನ್ಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಿದೆ, ಸೊ ನಿಮ್ಮ ಮಾಜಿ ಪ್ರೇಮಿ ಅವರ ತಡರಾತ್ರಿಯಲ್ಲಿ ಏನ್ ಯೋಚನೆ ಮಾಡ್ತಿದ್ದಾರೆ, ಥಿಂಕ್ ಮಾಡ್ತಿದ್ದಾರೆ ಅನ್ನೋದಾದ್ರೆ, ಸೊ ನನಗೆ ಇಲ್ಲಿ ಏಟ್ ಆಫ್ ವಾಂಡ್ ಇದೆ, ಸೊ ಸೆವೆನ್ ಆಫ್ ಸೋರ್ಡ್ಸ್ ಇದೆ. ಸೊ ಸೆವೆನ್ ಆಫ್ ಸೋರ್ಡ್ಸ್ ಬಂದಿರೋದ್ರಿಂದ I am strongly getting that energy. So ನಿಮ್ಮ ಎಕ್ಸ್ ಪರ್ಸನ್ ನಿಮಗೆ ಏನ್ ಚೀಟಿಂಗ್ ಮಾಡಿದ್ದಾರೆ, ಮೋಸ ಮಾಡಿದ್ದಾರೆ, ಆ ಒಂದು ಚೀಟಿಂಗ್ ಬಗ್ಗೆ, ಮೋಸದ ಬಗ್ಗೆ ತುಂಬಾನೇ ಯೋಚನೆ ಮಾಡ್ತಿರ್ತಾರೆ. ಯಾಕೆಂತ ಅಂದ್ರೆ ಈ ಒಂದು ವ್ಯಕ್ತಿ ಎಲ್ಲೋ ಒಂದ್ ಕಡೆ ಅವ್ರಿಗೆ ತುಂಬಾನೇ ಸ್ಟ್ರಾಂಗ್ ಆಗಿ ಅನಿಸ್ತಾ ಇದೆ, ನನ್ನ ವ್ಯಕ್ತಿಗೆ ನಾನು ಇಷ್ಟೆಲ್ಲ ಮೋಸ ಮಾಡೋ ಅವಶ್ಯಕತೆ ಇಲ್ಲ ಅಂದ್ರೆ. ಯಾಕೆಂತ ಅಂದ್ರೆ ಇವರ ಒಂದು ತುಂಬಾ ತಪ್ಪು ಮಾಡಿದ್ದಾರೆ. ಅಂದ್ರೆ ನಿಮ್ಮ ಜೊತೆಗೆ ಇದ್ದು ಬೇರೆಯವ್ರ ಜೊತೆಗೂ ಇದ್ದು ನಿಮ್ಮ ವ್ಯಕ್ತಿ ನಿಮಗೆ ತುಂಬಾನೇ ಚೀಟಿಂಗ್ ಮಾಡಿದ್ದಾರೆ, ಅನ್ಯಾಯ ಮಾಡಿದ್ದಾರೆ, ನಿಮ್ಗೆ ನಂಬಿಕೆ ದ್ರೋಹ ಮಾಡಿದ್ದಾರೆ. ಅವ್ರನ್ನ ನೀವು ತುಂಬಾನೇ ಬಿಲೀವ್ ಮಾಡಿದ್ರ, ತುಂಬಾನೇ ಅವ್ರನ್ನ ನೀವು ಅಷ್ಟೊಂದು ಇಷ್ಟಪಟ್ಟಂತ ವ್ಯಕ್ತಿ ಅವರ ಜೀವನದಲ್ಲಿ ಯಾರಾದ್ರೂ ಒಬ್ಬ ವ್ಯಕ್ತಿ ಇದ್ದಾರೆ ಅಂದ್ರೆ ಅದು ನೀವು ಮಾತ್ರ. ಸೊ ಈ ಒಂದು ವ್ಯಕ್ತಿ ನಿಮಗೆ ಬೆನ್ನಿಗೆ ಚೂರಿ ಹಾಕಿದ್ದಾರೆ, ಮೋಸ ಮಾಡಿದ್ದಾರೆ, ನಂಬಿಕೆ ದ್ರೋಹ ಮಾಡಿದ್ದಾರೆ. ಸೊ ಏನೆಲ್ಲ ನಿಮಗೆ ನೆಗೆಟಿವ್ ಮಾಡ್ಬೇಕು, ಅವಮಾನ ಮಾಡ್ಬೇಕು, ಅದೆಲ್ಲಾನು ಕೂಡ ಈ ಒಂದು ವ್ಯಕ್ತಿ ಮಾಡಿದ್ದಾರೆ. ಇದ್ರ ಬಗ್ಗೆ ಯೋಚನೆ ಮಾಡ್ಕೊಂಡಾಗ ಅವ್ರಿಗೆ ತುಂಬಾನೇ ದುಃಖ ಆಗ್ತಾ ಇದೆ, ಬೇಜಾರಾಗ್ತಾ ಇದೆ. ಯಾಕೆಂತಂದ್ರೆ ನನ್ನ ಜೀವನದಲ್ಲಿ ಇಷ್ಟೆಲ್ಲ ಮೋಸ ಮಾಡೋ ಅವಶ್ಯಕತೆ ನನಗಿತ್ತ, ನಾನ್ ಈ ತರದೆಲ್ಲ ಮಾಡ್ಬೇಕಾಗಿತ್ತ ಈ ಒಂದ್ ವ್ಯಕ್ತಿಗೆ ಅಂದ್ರೆ ಇವ್ರ ಸುತ್ತಮುತ್ತ ತುಂಬಾ ಜನ ಇವ್ರಿಗೆ ಬ್ರೈನ್ ವಾಶ್ ಮಾಡಿದ್ದಾರೆ, ಮ್ಯಾನ್ಪುಲೇಟ್ ಮಾಡಿದ್ದಾರೆ, ಇನ್ಫ್ಲುಯೆನ್ಸ್ ಮಾಡಿದ್ದಾರೆ. ಸೊ ಇವರು ತುಂಬಾನೇ ಬೇರೆಯವ್ರ ಮಾತನ್ನ ಕೇಳೋದ್ ಜಾಸ್ತಿ ಆಗಿತ್ತು ನಿಮ್ಮನ್ನ ಬಿಡುವಾಗ. ಸೊ ಹಾಗಾಗಿ ಈ ಒಂದ್ ವ್ಯಕ್ತಿ ಮನ್ಸು ತುಂಬಾನೇ ಚಂಚಲ ಆಗಿ ಸೊ ಬೇರೆಯವ್ರ ಮಾತನ್ನ ಕೇಳ್ಕೊಂಡು ಅಂಡ್ ಈ ಒಂದು ವ್ಯಕ್ತಿ ಎಲ್ಲೋ ಒಂದು ಕಡೆ ತುಂಬಾನೇ ತಪ್ಪು ಮಾಡಿದ್ದಾರೆ, ಗೊತ್ತಿದ್ದು ಗೊತ್ತಿದ್ದೆ ತುಂಬಾನೇ ತಪ್ಪು ಮಾಡಿದ್ದಾರೆ. ಸೊ ಇದ್ರ ಬಗ್ಗೆ ಯೋಚನೆ ಮಾಡ್ಕೊಂಡು ತುಂಬಾನೇ ರಿಗ್ರೆಟ್ ಫೀಲ್ ಮಾಡ್ತಿದ್ದಾರೆ, ಪಶ್ಚಾತ್ತಾಪ ಪಡ್ತಿದ್ದಾರೆ. ಸೊ ಇವ್ರ ಹತ್ರ ಸಾರಿ ಕೇಳ್ಬೇಕು, ಅಪಾಲಜಿ ಕೇಳ್ಬೇಕು, ಫರ್ಗಿವ್ ಮಾಡ್ತೀರಾ ಅಂತ ಕೇಳೋದಿಕ್ಕೆ ನನ್ನ ಅರ್ಹತೆನೇ ಇಲ್ಲ ಅನ್ನೋದು ಅವ್ರಿಗೆ ಗೊತ್ತಾಗ್ತಾ ಇದೆ. ಸೊ ಯಾಕೆಂತಂದ್ರೆ ಅವ್ರಿಗೆ ನೀವು ನಿಷ್ಕಲ್ಮಶವಾಗಿ ಅವ್ರು ಮೋಸ ಮಾಡ್ತಿದ್ದಾರೆ ಅಂತ ಗೊತ್ತಿದ್ರು ಕೂಡ ಅವ್ರಿಗೆ ತಿದ್ಕೊಳಕ್ಕೆ ಚಾನ್ಸ್ ಕೊಟ್ಟು ಅವರ ಜೊತೆಗೆ ನೀವು ಇದ್ರಿ. ಸೊ ಅವ್ರಿಗೆ ಇವಾಗ ಅದೆಲ್ಲಾನು ಯೋಚನೆಗಳು ಬರ್ತಾ ಇದೆ. ಸೊ ನಾನು ಮೋಸ ಮಾಡ್ತಾ ಇದೀನಿ, ಅನ್ಯಾಯ ಮಾಡ್ತಾ ಇದೀನಿ ಅಂತ ಗೊತ್ತಿದ್ರು ಕೂಡ ಅವರು ನನ್ನ ಜೊತೆಗಿದ್ರು, ಚೆನ್ನಾಗಿದ್ರು, ಖುಷಿಯಾಗಿ ನನ್ನ ನೋಡ್ಕೋತಾ ಇದ್ರು, ಯಾವ್ದೇ ಕಾರಣಕ್ಕೂ ನನ್ನ ಜಡ್ಜ್ ಮಾಡಿರ್ಲಿಲ್ಲ. ಸೊ ಇದೆಲ್ಲಾನು ಕೂಡ ಇವ್ರಿಗೆ ತುಂಬಾನೇ ಹಿಂಸೆ, ಹೇಳ್ಕೊಳ್ಳೋದಿಕ್ ಆಗ್ತಾ ಇಲ್ಲ. ಅಂದ್ರೆ ನಿಮ್ಮ ಜೊತೆಗಿದ್ದಾಗ ಅವ್ರಿಗೆ ನಿಮ್ಮ ಟ್ರೂ ವ್ಯಾಲ್ಯೂ ಗೊತ್ತಾಗಿರ್ಲಿಲ್ಲ, ನಿಮಗೆ ತುಂಬಾ ಮೋಸ ಮಾಡ್ತಾ ಇದ್ರು, ಅನ್ಯಾಯ ಮಾಡ್ತಾ ಇದ್ರು, ಅದೆಲ್ಲ ಗೊತ್ತಿದ್ರು ಕೂಡ ಈ ಒಂದ್ ವ್ಯಕ್ತಿ ನಿಮಗೆ so take it for granted ಆಗಿ ನಿಮ್ಮನ್ನ ಅವರು ಒಂದು ಆಪ್ಷನ್ ಆಗಿ ಇಟ್ಕೊಂಡಿದ್ರು ಬಿಟ್ರೆ ಸೊ ಅವ್ರಿಗೆ ನಿಮ್ಮ ಪ್ರೀತಿನಲ್ಲಿ ಸರೆಂಡರ್ ಆಗಿರ್ಲಿಲ್ಲ ಹೋಗ್ತಾ ಹೋಗ್ತಾ ಹೋಗ್ತಾ. ಸೊ ಇದೆಲ್ಲಾನು ಯೋಚನೆ ಮಾಡಿದಾಗ ಸೊ ನನ್ನಂತ ಫೂಲಿಶ್, ನನ್ನಂತ ಸ್ಟುಪಿಡ್ ಯಾರು ಕೂಡ ಈ ಪ್ರಪಂಚದಲ್ಲಿ ಇಲ್ಲ. ಯಾಕೆಂತಂದ್ರೆ ನನ್ಗೊಂದು ಒಳ್ಳೆ ವ್ಯಕ್ತಿ ನನ್ನ ಜೀವನದ ಸಂಗಾತಿಯಾಗಿ ಸಿಕ್ಕಿದ್ರು, ಅವ್ರನ್ನ ಉಳಿಸ್ಕೊಳ್ಳೋ ಯೋಗ್ಯತೆ ನನ್ಗಿಲ್ಲ ಅಂದ್ಮೇಲೆ ನನ್ನ ಜೀವನದಲ್ಲಿ ಯಾರು ಇರ್ಲಿ ಬಿಡ್ಲಿ, ನಾನು ನನ್ನ ಒಂದು ಜೀವನದಲ್ಲಿ ಸಂತೋಷವಾಗಿರೋದಿಕ್ ಆಗೋದಿಲ್ಲ ಅನ್ನೋದು ಅವ್ರಿಗೆ ರಿಯಲೈಸೇಷನ್ ಆಗಿದೆ. ಸೊ this person feel ನಾನು ಯಾರೇ ನನ್ನ ಜೀವನದಲ್ಲಿ ಒಂದು ಸಂಗಾತಿಯಾಗಿ ಬಂದ್ರು ಕೂಡ ನನ್ನ ನನ್ನ ಜೀವನದಲ್ಲಿ ನಾನು ಖುಷಿಯಾಗಿರೋದಿಕ್ಕಾಗಲ್ಲ, this is for sure. ಯಾಕೆಂತಂದ್ರೆ ಕರ್ಮ, ಸೊ ಕರ್ಮ ಯಾವತ್ತಿಗೂ ಬಿಡೋದಿಲ್ಲ ಅನ್ನೋದು ಇವ್ರಿಗೆ ಗೊತ್ತಾಗ್ತಾ ಇದೆ. And in the same time this person feel very much upset about this what happened in this connection. So ಯಾಕೆ ಇವ್ರು ಅಪ್ಸೆಟ್ ಆಗಿದ್ದಾರೆ? ಇಷ್ಟು ವರ್ಷ ಈ ಒಂದು ವ್ಯಕ್ತಿಗೆ ಗಿಲ್ಟ್ ಕಾಡ್ದೇ ಇರೋದು ಇವಾಗ ಯಾಕೆ ಕಾಡ್ತಾ ಇದೆ ಅಂತಂದ್ರೆ ಕರ್ಮ.
ಸೊ ಯಾವ ಸಮಯದಲ್ಲಿ ಕರ್ಮ ಏನ್ ಅರ್ಥ ಮಾಡಿಸ್ಬೇಕು ಅಂತ ಕರ್ಮದಲ್ಲಿ ನಿಶ್ಚಯ ಆಗಿರುತ್ತೋ ಅದು ಯಾವ್ದೇ ಕಾರಣಕ್ಕೂ ತಪ್ಸಕ್ ಆಗಲ್ಲ ಅನ್ನೋದು ಇದಕ್ಕೆ. ಸೊ ಈ ಒಂದು ವ್ಯಕ್ತಿ ನಿಮಗ್ ಮಾಡಿರುವಂತ ಅನ್ಯಾಯ, ಮೋಸ ಎಲ್ಲಾನು ಕೂಡ ಈ ಒಂದು ವ್ಯಕ್ತಿಗೆ ಯೋಚನೆ ಮಾಡಿದಾಗ ಅವ್ರಿಗೆ ಸಹಿಸ್ಕೊಳಕ್ ಆಗ್ತಾ ಇಲ್ಲ. ನಂದೊಂದು ಜನ್ಮನ ಅನ್ನೋ ರೀತಿನಲ್ಲಿ ಯೋಚನೆ ಮಾಡ್ತಿದ್ದಾರೆ. ಸೊ ನಿಮಗೇನ್ ಆ ಸಮಯದಲ್ಲಿ ಇವರು ಅನ್ಯಾಯ ಮಾಡಿದಾಗ ನಿಮಗೆ ಎಷ್ಟು ನೋವು ಆಗಿರ್ಬೇಕು, ಇವಾಗ ನಿಮ್ಮ ನೋವಿನ ಅರ್ಥ ಇವ್ರಿಗೆ ಗೊತ್ತಾಗ್ತಾ ಇದೆ. ಸೊ ಅವಾಗೆಲ್ಲ ನೀವ್ ಏನ್ ಕಣ್ಣೀರ್ ಹಾಕ್ತಾ ಇದ್ರ ಅದ್ ನಿಮ್ಮ ಪರ್ಸನ್ ಅವರ ಮುಂದೆ, ಆ ಕಣ್ಣೀರ್ಗೆಲ್ಲ ಈ ಒಂದ್ ವ್ಯಕ್ತಿ ಹೀಯಾಳಿಸೋರು. ಸೊ ಡ್ರಾಮಾ ಮಾಡ್ಬೇಡ, ನಾಟಕ ಮಾಡ್ಬೇಡ, ಸೊ ನಂಗೆ ಗೊತ್ತಿದೆ ನೀನು ತುಂಬಾ ಡ್ರಾಮಾ ಮಾಡ್ತೀಯ, ನಾಟಕ ಮಾಡ್ತೀಯ ಅಂತ. ಸೊ ಯಾರ ಮುಂದೆ ಈ ತರ ಡ್ರಾಮಾನ ಮಾಡೋ ತರ ನನ್ನ ಹತ್ರ ಮಾಡ್ಬೇಡ, ಈ ತರದೆಲ್ಲ ತುಂಬಾ ನಿಮ್ಗೆ ಹೀಯಾಳಿಸಿ ಮಾತಾಡಿರೋದು, ನಿಮ್ಗೆ ತುಂಬಾ ಕೆಳಗಡೆ ಬೀಳಿಸಿರೋದು, ಇದೆಲ್ಲ ಮಾಡಿದ್ದಾರೆ. ಸೊ ತುಂಬಾನೇ ಇವರಿಂದ ನೀವು ಹರ್ಟ್ ಆಗಿದ್ದೀರಾ. ಸೊ ಇದೆಲ್ಲನೂ ಯೋಚನೆ ಮಾಡಿದಾಗ ಇವಾಗ ಅವ್ರಿಗೆ ತುಂಬಾನೇ ಅವ್ರ ಮನ್ಸು ಪೂರ್ವಕವಾಗಿ ನಿಮ್ ಹತ್ರ ಬಂದ್ ಸಾರಿ ಕೇಳ್ಬೇಕು ಅಂತ ಯೋಚನೆ ಬಂದ್ರು ಕೂಡ ಇವ್ರಿಗೆ ನಿಮ್ ಹತ್ರ ಬಂದ್ ಸಾರಿ ಕೇಳೋದಿಕ್ ಆಗ್ತಾ ಇಲ್ಲ. ಯಾಕೆಂತಂದ್ರೆ ಅವ್ರು ನಿಮಗ್ ಅಷ್ಟು ಅನ್ಯಾಯ ಮಾಡಿದ್ದಾರೆ, ಅಷ್ಟೊಂದು ಅವಮಾನ ಮಾಡಿದ್ದಾರೆ. ಸೊ ಅವಮಾನ ಮಾಡೋದಲ್ದೆ ಬೇರೆಯವ್ರ ಹತ್ರ ಎಲ್ಲ ನಿಮ್ಮ ಬಗ್ಗೆ ಕೇಳಿದಾಗ ಹೇಳ್ಕೊಂಡ್ ಬಂದಿದ್ದಾರೆ. ಸೊ ಈ ತರ ಇರುವಾಗ ನಿಮ್ಮ ಹತ್ರ ಬಂದು ಹೇಗೆ ಇದನ್ನ ಒಂದು ಧೈರ್ಯ ಮಾಡಿ ನಿಮ್ಮ ಹತ್ರ ಬಂದು ಸಾರಿ ಕೇಳೋದು ಅನ್ನೋದು ಇವ್ರಿಗೆ ಗೊತ್ತಾಗ್ತಾ ಇಲ್ಲ. ಸೊ ತುಂಬಾನೇ ಯೋಚನೆ ಮಾಡ್ತಿದ್ದಾರೆ ನಿಮ್ಮನ್ನ ಹೇಗೆ ರೀಚ್ ಔಟ್ ಮಾಡೋದು, ಒಂದು ಚಾನ್ಸ್ ಕೊಡಿ, ನನ್ನ ತಪ್ಪನ್ನ ತಿದ್ಕೊಂಡು ನಿಮ್ಮ ಹತ್ರ ಕ್ಷಮೆ ಕೇಳಿ ನನ್ನ ಫರ್ಗಿವ್ ಮಾಡಿ ಅಂತ ಕೇಳೋದಕ್ಕೂ ಇವ್ರಿಗೆ ತುಂಬಾನೇ ಅವಮಾನ, ಮುಜುಗರ, ನಾಚಿಕೆ ಎಲ್ಲಾನು ಆಗ್ತಾ ಇದೆ. ಬಟ್ ಅವ್ರಿಗೆ ಒಂದು ಎನರ್ಜಿ ಗೊತ್ತಾಗ್ತಾ ಇದೆ ಏನು ಅಂತಂದ್ರೆ ನೀವು ಮುಂಚಿತ ತರ ಇಲ್ಲ, ನೀವು ಬದಲಾಗಿದ್ದೀರಾ, ಇಲ್ಲಿ ಒಂದು ಎತ್ತರದ ಸ್ಥಾನದಲ್ಲಿ ಇದ್ದೀರಾ. ಸೊ ಇನ್ನು ಮುಂದೆ ನಿಮ್ಮ ಹತ್ರ ಯಾವುದೇ ರೀತಿಯ ಡ್ರಾಮಾ ಎಂಟರ್ಟೈನ್ ನೀವು ಮಾಡೋದಿಲ್ಲ ಅನ್ನೋದು ಅವ್ರಿಗೆ ಗೊತ್ತಾಗ್ತಾ ಇದೆ. ಅಂದ್ರೆ ನೀವು ತುಂಬಾ ಸ್ಟ್ರಾಂಗ್ ಆಗಿದ್ದೀರಾ, ಬೋಲ್ಡ್ ಆಗಿದ್ದೀರಾ, ಇಂಡಿಪೆಂಡೆಂಟ್ ಆಗಿದ್ದೀರಾ. ಸೊ ಮುಂಚಿನ ತರ ನೀವ್ ಯಾರ ಮೇಲೂ ಡಿಪೆಂಡ್ ಆಗಿಲ್ಲ. So you are very independent in your life. This person feels very happy about that. ಅಂದ್ರೆ ಅವರ ಜೀವನವನ್ನ ಒಂದು ಚೆನ್ನಾಗಿ ಟ್ರಾನ್ಸ್ಫಾರ್ಮ್ ಮಾಡ್ಕೊಂಡಿದ್ದಾರೆ, ಒಂದು ಚಾಲೆಂಜಿಂಗ್ ಆಗಿ ಬದುಕಿದ್ದಾರೆ, ಅವ್ರಿಗೆ ತೋರ್ಸಿದ್ದಾರೆ ನನ್ನ ಜೀವನದಲ್ಲಿ ನಾನು ಏನ್ ಕಳ್ಕೊಂಡಿದ್ದೀನಿ ಅದನ್ನೆಲ್ಲ ನಾನು ಪಡ್ಕೊಂತೀನಿ ಅನ್ನೋ ಒಂದು ಛಲ ನಿಮ್ಗೆ ನಿಮ್ಮಲ್ಲಿ ಇದೆ ಅನ್ನೋದು ಅವ್ರಿಗೆ ಗೊತ್ತಿದೆ. ಸೊ ಇಷ್ಟೆಲ್ಲ ಒಂದು ವ್ಯಕ್ತಿಗೆ ಮೋಸ ಮಾಡಿ ಅವ್ರ ಮುಂದೆ ಹೋಗಿ ನಾನು ಆ ಕ್ಷಮೆ ಕೇಳಿದ್ರೆ ಆ ಕ್ಷಮೆಗೆ ಒಂದು ಬೆಲೆ ಇರುತ್ತೆ. ಬಟ್ ಇವ್ರು ಆ ಕ್ಷಮೆನ ಒಪ್ಕೊಳ್ತಾರ, ಆ ಕ್ಷಣನ ಕ್ಷಮಿಸ್ತಾರ, ನನ್ನ ಸಾರಿ ಕೇಳ್ತೀನಿ ಅಂತ ಅಂದ್ರೂ ಅವ್ರು ಅದನ್ನ ಎಂಟರ್ಟೈನ್ ಮಾಡ್ತಾರ ಅನ್ನೋದು ಅವ್ರಿಗೆ ತುಂಬಾನೇ ಭಯ ಆಗ್ತಾ ಇದೆ. ಸೊ ಕ್ವೀನ್ ಆಫ್ ಕಪ್ಸ್ ಇದೆ. ಸೊ ಕ್ವೀನ್ ಆಫ್ ಕಪ್ಸ್ ಇರೋದ್ರಿಂದ they feel you are very strong. So ತುಂಬಾ ಸ್ಟ್ರಾಂಗ್ ಆಗಿದ್ದೀರಾ, ಇಂಡಿಪೆಂಡೆಂಟ್ ಆಗಿದ್ದೀರಾ, ಸ್ಟೇಬಲ್ ಆಗಿದ್ದೀರಾ ನಿಮ್ಮ ಜೀವನದಲ್ಲಿ. ಸೊ ಯಾರಿರ್ಲಿ ಬಿಡ್ಲಿ ನಿಮ್ಮ ಜೀವನದಲ್ಲಿ ನಿಮ್ಗೆ ಜೀವನ ಮಾಡೋದ್ ಗೊತ್ತಿದೆ. ಸೊ ಅಷ್ಟು ಮಟ್ಟಿಗೆ ನೀವೊಂದು ಸ್ಥಾನದಲ್ಲಿ ಎತ್ತರವಾಗಿ ನೀವು ಬೆಳೆದಿದ್ದೀರಾ. ಸೊ ಅದನ್ನ ನೋಡಿದಾಗ ಇವ್ರಿಗೆ ಒಂದ್ ಕಡೆ ತುಂಬಾ ಜೆಲಸ್ ಆಗತ್ತೆ, ಹೊಟ್ಟೆ ಕಿಚ್ಚಾಗತ್ತೆ, ಅದ್ರ ಜೊತೆಗೆ ಹೆಮ್ಮೆನೂ ಆಗತ್ತೆ. ಯಾಕೆ ಜೆಲಸ್ ಹೊಟ್ಟೆ ಕಿಚ್ಚು ಅಂದ್ರೆ, ನಿಮ್ಮ ಜೊತೆಗೆ ಇವತ್ತು ಅವ್ರು ಇದ್ದಿದ್ರೆ ಅವ್ರ ಲೈಫ್ ಎಷ್ಟು ಚೆನ್ನಾಗಿರ್ತಾ ಇತ್ತು ಅನ್ನೋದು ಇವಾಗ ಯೋಚನೆ ಮಾಡಿ ಅವರೊಂದು ಹೊಟ್ಟೆ ಕಿಚ್ಚು ಪಡ್ಕೋತಾ ಇದ್ದಾರೆ, ಜೆಲಸ್ ಫೀಲ್ ಬರ್ತಾ ಇದೆ, ನಾನು ಅವ್ರ ಜೊತೆಗೆ ಇವತ್ತು ಇಲ್ವಲ್ಲ ಅಂತ. ಇನ್ನೊಂದು ಕಡೆ ತುಂಬಾನೇ ಹೆಮ್ಮೆ ಇದೆ. ಸೊ ನಾನೇನು ಅವ್ರನ್ನ ಅವ್ರ ಹತ್ರ ಇಲ್ಲ ಅನ್ನೋ ವಿಚಾರವಾಗಿ ನಾನು ಬಂದೆ, ಅದನ್ನ ಅವರು ಪಡ್ಕೊಂಡಿದ್ದಾರೆ. ಅಂದ್ರೆ ಇವ್ರು ನಿಮ್ಮ ಹತ್ರ ಹಣ ಇಲ್ಲ, ನಿಮ್ಮ ಅವ್ರ ತಕ್ಕನಾಗ್ ನೀವಿಲ್ಲ, ಅಂಡ್ ನೀವ್ ಯಾವತ್ತಿಗೂ ಬದಲಾಗಲ್ಲ, ಚೇಂಜ್ ಆಗಲ್ಲ ಅಂತ ಅನ್ಕೊಂಡು ನಿಮ್ಮನ್ನ ತುಂಬಾ ಬೇರೆಯವ್ರ ಮೇಲೆ ಕಂಪೇರ್ ಮಾಡಿ ಮಾತಾಡಿದ್ರು. ಸೊ ಇವಾಗ ಅವ್ರಿಗೆ ಅನ್ಸ್ತಾ ಇದೆ, ಸೊ ಯಾರನ್ನು ಕೂಡ ಕರೆಂಟ್ ಸಿಚುಯೇಷನ್ ನೋಡಿ ಅಳಿಬಾರ್ದು, ಸೊ ಅಂಡರ್ ಎಸ್ಟಿಮೇಟ್ ಮಾಡಬಾರ್ದು ಅಂತ ಇವಾಗ ಅರ್ಥ ಆಗ್ತಾ ಇದೆ. ಸೊ ಮೊದ್ಲೆಲ್ಲ ಸೊ ಚಾರಿಯಟ್ ಇದೆ. ಸೊ ಮೊದ್ಲೆಲ್ಲ ನಿಮ್ಮನ್ನ ತುಂಬಾ ಕಂಟ್ರೋಲ್ ಮಾಡ್ತಾ ಇದ್ರು, ಡಾಮಿನೇಟ್ ಮಾಡ್ತಾ ಇದ್ರು. ಸೊ ಇದನ್ನೆಲ್ಲಾನು ನೋಡಿದ್ರೆ ಅವ್ರಿಗೆ ಅನ್ಸ್ತಾ ಇದೆ, ಎಷ್ಟು ಮಟ್ಟಿಗೆ ನಾನು ಚೀಪ್ ಆಗಿ ನಡ್ಕೋಬೇಕೋ ಅಷ್ಟು ಮಟ್ಟಿಗೆ ನಾನು ಅವ್ರ ಜೊತೆಗೆ ನಡ್ಕೊಂಡಿದೀನಿ. ಸೊ ಇವಾಗ ಏನ್ ಮಾಡೋಕ್ಕೂ ಸಾಧ್ಯ ಇಲ್ಲ, ಅವ್ರನ್ನ ನಾನು ಹಿಂದೆ ಪಡ್ಕೊಳಕ್ ಆಗಲ್ಲ, ಅಂದ್ರೆ ಅವ್ರನ್ನ ಪ್ರೀತಿ ಪಡ್ಕೊಳಕ್ ಯೋಗ್ಯತೆ ನಾನು ಕಳ್ಕೊಂಡಿದ್ದೀನಿ ಅನ್ನೋದು ಅವ್ರಿಗೆ ಫೀಲ್ ಆಗ್ತಾ ಇದೆ. ಸೊ ಅವ್ರಿಗೆ ನಿಮ್ಮ ಜೊತೆಗೆ ರಿಲೇಶನ್ಶಿಪ್ ಯಾವ್ದು ಬೇಡ. ಒಂದು ಅವರ ಜೀವನದಲ್ಲಿ ನಿಮಗೇನ್ ಅನ್ಯಾಯ ಮಾಡಿದ್ದಾರೆ ಎಲ್ಲಾರ ಮುಂದೆನೂ ಅದನ್ನ ನೀವು ಒಳ್ಳೆಯವರು, ನಿಮ್ಮ ಒಂದು ಕ್ಯಾರೆಕ್ಟರ್, ನಿಮ್ಮ ಬಿಹೇವಿಯರ್ ಎಂತದು ಅಂತ ಎಲ್ಲಾರ ಮುಂದೆನೂ ಹೇಳ್ಬೇಕು ಅಂತ ಇದ್ದಾರೆ. ಅಂದ್ರೆ ಅಷ್ಟು ಜನದ ಮುಂದೆ ನಿಮ್ಗೆ ಅನ್ಯಾಯ ಮಾಡಿರ್ಬೋದು, ಅವಮಾನ ಮಾಡಿರ್ಬೋದು, ನಿಮ್ಮ ಬಗ್ಗೆ ಎಲ್ಲಾರ ಹತ್ರ ಕೆಟ್ಟದಾಗ ಹೇಳಿರ್ಬೋದು, ಇವ್ರು ಈ ತರನೇ ಇದ್ದಾರೆ, ಸೊ ಇವ್ರು ಹಂಗೆ ಇವ್ರು ಹಿಂಗೆ ಅಂತೆಲ್ಲ ನಿಮ್ಮ ನಿಮ್ಮ ಬಗ್ಗೆ ಹೇಳ್ ಹೇಳಿರ್ಬೋದು. ಇದು ನಂಗೆ ತುಂಬಾನೇ ಇಂಟ್ಯೂಷನ್ ಅಲ್ಲಿ ಬರ್ತಾ ಇದೆ. ಸೊ ನಿಮ್ಮ ಕ್ಯಾರೆಕ್ಟರ್ ಮೇಲೆ ಇವ್ರು ತುಂಬಾನೇ ಅನುಮಾನ ಪಟ್ಟಿದ್ರು. ಸೊ ಅನುಮಾನ ಪಟ್ಟು ಪಟ್ಟು ಇವತ್ತು ಅವರೊಂದು ಕೆಟ್ಟ ಸ್ಥಾನದಲ್ಲಿ ಅವರ ಜೀವನದಲ್ಲಿ ಜೀವನ ಮಾಡ್ತಿದ್ದಾರೆ. ಸೊ ನೀವು ಅದನ್ನೆಲ್ಲಾನು ಒಪ್ಕೊಂಡು ಸರಿ ಆಯ್ತು, ನೀನೇ ಒಳ್ಳೆಯವನು ನೀನೇ ಒಳ್ಳೆಯವಳು ಹಾಕೊಂಡೇ ಇರು, ನನ್ನ ಜೀವನದಲ್ಲಿ ನಾನು ಮುಂದೆ ಹೋಗ್ತೀನಿ ಅಂತ ಹೇಳಿ ನಿಮ್ಮ ಜೀವನವನ್ನ ಒಂದು ಚಾಲೆಂಜಿಂಗ್ ಆಗಿ ತಗೊಂಡು you have achieved I you are achieving so much in your life. ಇದನ್ನ ನೋಡಿದಾಗ ತುಂಬಾನೇ ಹೆಮ್ಮೆ ಆಗುತ್ತೆ. ಅವ್ರು ಅನ್ಕೊಂಡೇ ಇರ್ಲಿಲ್ಲ, ಒಂದಲ್ಲ ಒಂದು ಟೈಮ್ ಬರುತ್ತೆ ಇವ್ರ ಬಗ್ಗೆ ನಾನು ಯೋಚನೆ ಮಾಡ್ತೀನಿ, ಥಿಂಕ್ ಮಾಡ್ತೀನಿ, and in the same time ಈ ಒಂದು ವ್ಯಕ್ತಿ ಬಗ್ಗೆ ನಾನು ಬೇರೆಯವರಿಂದ ಕೇಳ್ತೀನಿ, ಇವ್ರು ಇಷ್ಟೆಲ್ಲ ಅವರು ಒಂದು ಸ್ಥಾನದಲ್ಲಿ ಇದ್ದಾರೆ ಅಂತ ಕೇಳ್ತೀನಿ ಅಂತ ಅವ್ರು ಊಹೆ ಕೂಡ ಮಾಡ್ಕೊಂಡಿರ್ಲಿಲ್ಲ. ಸೊ ಇದನ್ನೇ ಹೇಳೋದು. ಸೊ ದೇವರು ನಿರ್ಧಾರ ಮಾಡಿದ್ರೆ ಒಬ್ಬ ವ್ಯಕ್ತಿನ ಬೆಳೆಸೋದಿಕ್ಕೆ ಅದನ್ನ ಯಾರ ಕೈಯಲ್ಲೂ ತಪ್ಸಕ್ ಸಾಧ್ಯ ಇಲ್ಲ ಅಂತ. ಸೊ ನಿಮ್ಮನ್ನ ಯಾರ್ ಮುಂದೆ ಹೀಯಾಳ್ಸಿದ್ರು ಆ ಒಂದು ವ್ಯಕ್ತಿನೇ ನಿಮಗೆ ಬಂದು ಕ್ಷಮೆ ಕೇಳುವಂತ ಸಮಯ ಬಂದಿದೆ. ಸೊ ಇಷ್ಟು ವರ್ಷಗಳ ಕಾಲ ನೀವು ಅದನ್ನ ಮ್ಯಾನಿಫೆಸ್ಟ್ ಮಾಡಿದಿರಾ. ಸೊ ನನ್ ನನ್ನನ್ನು ಏನ್ ಯಾರು ಕೆಟ್ಟವರು, ನನ್ ಸರಿಗಿಲ್ಲ ಅಂತ ಏನ್ ಹೇಳಿದಾರೆ, ಆ ಒಂದು ವ್ಯಕ್ತಿನೇ ಬಂದು ನನ್ನ ವಿಚಾರವಾಗಿ ಒಳ್ಳೇದು ಮಾತಾಡ್ಬೇಕು ಅಂತ ನೀವು ತುಂಬಾ ಸತಿ ಅನ್ಕೊಂಡಿದ್ದೀರಾ, ಮ್ಯಾನಿಫೆಸ್ಟ್ ಮಾಡಿದೀರಾ, ಸೊ ಅದು ನಡೀತಾ ಇದೆ. ಸೊ ಡೆಫಿನೆಟ್ಲಿ ಅವರು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋರಿದ್ದಾರೆ, ನಿಮ್ಮ ಜೊತೆಗೆ ಮಾತಾಡೋರಿದ್ದಾರೆ. ಬಟ್ ಡೈರೆಕ್ಟ್ ಆಗಿ ಮೀಟ್ ಮಾಡಿ ಮಾತಾಡ್ ಬಂದ್ ಮಾತಾಡೋ ಅಂತ ಸಿಚುಯೇಷನ್ ಅಲ್ಲಿ ಅವ್ರು ಇಲ್ದೇ ಇದ್ರು ಕೂಡ ಫ್ಯೂಚರ್ ಅಲ್ಲಿ ಈ ಒಂದು ವ್ಯಕ್ತಿ ನಿಮ್ಮ ಮುಂದೆ ಬಂದು ನಿಲ್ತಾರೆ ಅಂತ ಹೇಳ್ತಾ, ಸೊ ವೇಟ್ ಮಾಡಿ. ಸೊ ಯಾವಾಗ್ಲೂ ಕೂಡ ಪೇಷನ್ಸ್ ಇಂದ ವೇಟ್ ಮಾಡಿದ್ರೆ ನಮ್ಮ ಜೀವನದಲ್ಲಿ ಏನನ್ನ ನೋಡ್ಬೇಕು ಅಂತ ಅನ್ಕೊಂಡಿರ್ತೀವಿ ಅದನ್ನ ನೋಡೇ ನೋಡ್ತೀವಿ ಅಂತ ಹೇಳ್ತಾ, God bless you guys.